ನಿಮ್ಮ ಬಗ್ಗೆ ನೀವು ಮಾತಾಡಿದ್ದಕ್ಕಿಂತ ನಿಮ್ಮ ಕೆಲಸವೇ ಮಾತಾಡಬೇಕು, ಅದೇ ನಿಜವಾದ ಸಾಧನೆ ಅಂತ ಹಿರಿಯರು ಸುಮ್ಮನೆ ಹೇಳಿಲ್ಲ. ಈಗೊಬ್ರು ರಾಜಕಾರಣಿ ಬಗ್ಗೆನೂ ಈ ಮಾತು ನಿಜವಾಗ್ತಾ ಇದೆ. ಅವರು ಮಾತಾಡಿದ್ದು ಹೇಗೂ ಸುದ್ದಿ ಆಗ್ತಾ ಇದೆ, ಅದರ ಜೊತೆ ಜೊತೆಗೆ ಅವರ ಕೆಲಸಗಳು ಬಹಳ ಸುದ್ದಿ ಮಾಡ್ತಿವೆ. ನರೇಂದ್ರ ಮೋದಿ ಸತತ ಮೂರನೇ ಬಾರಿ ಪ್ರಧಾನಿಯಾದ್ರೂ ಹೆಚ್ಚು ಚರ್ಚೆ ಆಗ್ತಿರೋದು ಮಾತ್ರ ವಿಪಕ್ಷ ನಾಯಕನಾದ ರಾಹುಲ್ ಗಾಂಧಿ ಬಗ್ಗೆನೇ ಅಂತ ಈಗಾಗಲೇ ಹೇಳಲಾಗ್ತಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿಲ್ಲ, ಅದಕ್ಕೆ ಸಿಕ್ಕಿರೋದು ತೊಂಬತ್ತೊಂಬತ್ತು ಸೀಟ್ಗಳು. ಆದರೆ ಲೋಕಸಭೆ ಚುನಾವಣೆ ಬಳಿಕ ಕಾಂಗ್ರೆಸ್ ಪಕ್ಷ ಹಾಗೂ ಅದರ ಪ್ರಮುಖ ನಾಯಕ ರಾಹುಲ್ ಗಾಂಧಿ ಯಾವಾಗಲೂ ಚರ್ಚೆಯಲ್ಲಿ ಇರ್ತಾರೆ. ರಾಹುಲ್ ಗಾಂಧಿ ಎಲ್ಲಿಗೆ ಹೋಗ್ತಾರೆ, ಯಾರನ್ನ ಭೇಟಿ ಆಗ್ತಾರೆ, ಏನ್ ಹೇಳ್ತಾರೆ ಅನ್ನೋದು ಈಗ ಹೆಡ್ಲೈನ್ ಆಗ್ತಾನೆ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಅವರದ್ದೇ ಹವಾ. ಈಗ ನೋಡಿದ್ರೆ ರಾಹುಲ್ ಗಾಂಧಿಯ ಕಟ್ಟಾ ಟೀಕಾಕಾರ್ತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಹುಲ್ರನ್ನ ಅಮೇಥಿಯಲ್ಲಿ ಸೋಲಿಸಿ ರಾಷ್ಟ್ರ ರಾಜಕಾರಣದಲ್ಲಿ ಮಿಂಚಿದ್ದ ಸ್ಮೃತಿ ಇರಾನಿ ಕೂಡ ರಾಹುಲ್ ಗಾಂಧಿ ಹಾಗೂ ಅವರ ಪಾಲಿಟಿಕ್ಸ್ ಬಗ್ಗೆ ಮಾತಾಡಿದ್ದಾರೆ. ರಾಹುಲ್ ಗಾಂಧಿ ಯಶಸ್ಸಿನ ರುಚಿ ನೋಡಿದ್ದಾಗಿ ನಂಬಿದ್ದಾರೆ. ಹಾಗಾಗಿ ಅವರು ಬೇರೆ ರೀತಿಯ ರಾಜಕೀಯ ತಂತ್ರಗಾರಿಕೆ ಅನುಸರಿಸ್ತಿದ್ದಾರೆ. ಅವರು ಜಾತಿ ಬಗ್ಗೆ ಮಾತಾಡುವಾಗ, ಅವರು ಪಾರ್ಲಿಮೆಂಟ್ನಲ್ಲಿ ಟಿ ಶರ್ಟ್ ಹಾಕಿ ಮಾತಾಡುವಾಗ ಅವರು ಈ ದೇಶದ ಯುವ ಜನರಿಗೆ ಯಾವ ಸಂದೇಶ ರವಾನಿಸ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತು. ಅವರು ನಿರ್ದಿಷ್ಟ ಜನಸಂಖ್ಯಾ ವಿಭಾಗಗಳನ್ನ ಸೆಳೆಯೋಕೆ ಬಹಳ ಲೆಕ್ಕಾಚಾರದ ನಡೆ ಅನುಸರಿಸ್ತಾರೆ. ಆದರೆ ಮೋದಿ ಸರ್ಕಾರದ ಮೇಲೆ ರಾಹುಲ್ ಮಾಡ್ತಿರುವ ದಾಳಿಗಳನ್ನ ಕೀಳಂದಾಜಿಸಬಾರದು. ಅವ್ರು ಮಾಡ್ತಿರೋದು ನಮಗೆ ಚೆನ್ನಾಗಿದ್ದಂತೆ ಕಂಡ್ರು, ಸರಿ ಇಲ್ಲದಂತೆ ಕಂಡ್ರು, ಬಾಲಿಶವಾಗಿ ಕಂಡ್ರು ನಾವದನ್ನ ನಿರ್ಲಕ್ಷಿಸಿ ಬಿಡಬಾರದು. ಅದೊಂದು ಬೇರೆಯದ್ದೇ ರೀತಿಯ ಪಾಲಿಟಿಕ್ಸ್ ಅಂತ ಹೇಳಿದ್ದಾರೆ ಸ್ಮೃತಿ ಇರಾನಿ. ಸ್ಮೃತಿ ಇರಾನಿ ವ್ಯಂಗ್ಯವಾಗಿನೋ ಪರೋಕ್ಷ ಟೀಕೆಯ ರೂಪದಲ್ಲೋ ಈ ಮಾತುಗಳನ್ನ ಹೇಳಿರ್ಬೋದು. ಆದ್ರೆ ಅವರು ಹೇಳಿರುವ ಈ ಮಾತುಗಳಿಗೆ ಬಹಳ ಮಹತ್ವ ಇದೆ. ಯಾಕಂದ್ರೆ ನಿನ್ನೆ ಮೊನ್ನೆವರೆಗೆ ರಾಹುಲ್ ಗಾಂಧಿ ಅಂದ್ರೆ ಯಾವುದಕ್ಕೂ ಸಲ್ಲದ ಒಬ್ಬ ರಾಜಕಾರಣಿ, ಅವರಿಂದ ಏನೂ ಆಗೋದಿಲ್ಲ, ಅವರಿಗೂ ಈ ದೇಶದ ರಾಜಕೀಯಕ್ಕೂ ಆಗ್ಬರೋದೇ ಇಲ್ಲ ಅನ್ನೋ ಧಾಟಿಯಲ್ಲೇ ಮಾತಾಡ್ತಾ ಇದ್ದವರು ಸ್ಮೃತಿ ಇರಾನಿ. ಈಗ ಸೋತು ಅಧಿಕಾರದಲ್ಲಿ ಇಲ್ಲದೆ ಇದ್ರು ಪ್ರಧಾನಿ ಮೋದಿ ಅತ್ಯಾಪ್ತರಲ್ಲಿ ಒಬ್ಬರಾದ ಸ್ಮೃತಿ ಇರಾನಿಯ ಈ ಮಾತುಗಳು ಬಿಜೆಪಿಯ ಟಾಪ್ ನಾಯಕತ್ವ ರಾಹುಲ್ ಗಾಂಧಿಯನ್ನ ಅವರ ರಾಜಕೀಯವನ್ನ ಹೇಗೆ ಗಮನಿಸ್ತಿದೆ ಅನ್ನೋದರ ಸಂಕೇತ. ರಾಹುಲ್ ಗಾಂಧಿ ಮಾತ್ರವಲ್ಲದೆ ಇಡೀ ಗಾಂಧಿ ಕುಟುಂಬವೇ ಭಾರತದ ರಾಜಕಾರಣಕ್ಕೆ ಒಂದು ಹೊರೆ ಅನ್ನುವಂತೆ ತೀರಾ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದವರು ಸ್ಮೃತಿ ಇರಾನಿ. ಆದ್ರೆ ಅದೇ ಸ್ಮೃತಿ ಇರಾನಿಯನ್ನ ಕಾಂಗ್ರೆಸ್ ಒಬ್ಬ ಕಾರ್ಯಕರ್ತನನ್ನ ಕಣಕ್ಕಿಳಿಸಿ ಅಮೇಥಿಯಲ್ಲಿ ಸೋಲಿಸ್ಬಿಡ್ತು. ಗಾಂಧಿ ಕುಟುಂಬದ ಭದ್ರಕೋಟೆಯಲ್ಲಿ ರಾಹುಲ್ ಗಾಂಧಿಯನ್ನೇ ಕೆಡವಿ ಬಿಟ್ಟೆ ಅನ್ನೋ ಅಹಂನಲ್ಲಿದ್ದ ಸ್ಮೃತಿ ಇರಾನಿ ಆಘಾತಕಾರಿ ಸೋಲು ಎದುರಿಸಬೇಕಾಯಿತು. ಬಿಜೆಪಿಯ ರಾಜಕಾರಣದಲ್ಲಿ ಪ್ರಮುಖ ಸ್ಥಾನದಲ್ಲಿರುವ ಸ್ಮೃತಿ ಇರಾನಿಗೆ ಈಗ ರಾಹುಲ್ ಗಾಂಧಿಯ ರಾಜಕೀಯದಲ್ಲಿ ಏನೋ ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತಿದೆ. ಅವರು ಜನರನ್ನ ತಲುಪ್ತಿದ್ದಾರೆ, ಅವರ ಮಾತುಗಳನ್ನ ಜನ ಕೇಳ್ತಿದ್ದಾರೆ, ಅವರ ಜನಪ್ರಿಯತೆ ಹೆಚ್ಚುತ್ತಿದೆ ಅನ್ನೋದು ಅವ್ರ ಗಮನಕ್ಕೆ ಬಂದಿದೆ. ಹಾಗಾಗಿ ಟೀಕೆಯ ಧಾಟಿಯಲ್ಲೇ ರಾಹುಲ್ ಗಾಂಧಿ ಏನೋ ಹೊಸತು ಮಾಡ್ತಿದ್ದಾರೆ, ನಾವದನ್ನ ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ, ಅದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ ಪಕ್ಷಕ್ಕೆ ಹೇಳಿದ್ದಾರೆ ಸ್ಮೃತಿ ಇರಾನಿ.